ರೆಕಾರ್ಡಿಂಗ್ ಮಾಡಕತ್ತೇನ?
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗನ್ನವ ನೀಡು, ದಾನ ಧರ್ಮದಿ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾನ ಶಿವ ಧ್ಯಾನ ಮಾಡಣ್ಣ.
ಭೂಮಿಯು ಬಾಯ್ ಬಿಡಲೇ ಇಲ್ಲೇ ನಾನೆಂದು ಕೈ ಬಿಡೆನು, ನೀ ಇರುವುದು ನನಗಾಗಿ, ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿನ್ನವನು.
ಬೇಕು ಅಂತ ಹೇಳ್ತಾ, ನಾನು 2024ರ ಈ ಒಂದು ಚುನಾವಣೆಯ ರಾಯಭಾರಿಯಾಗಿ ಆಯ್ಕೆಯಾಗಿದ್ದು ಒಂದು ಈ ಭಾಗದ ಜನರಿಗೊಂದು ನನಗೆ ಮತ್ತು ಖುಷಿಯ ವಿಚಾರ. ಹಾಗಾಗಿ ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಹೇಳ್ತಾ, ಜಿಲ್ಲಾಡಳಿತದಿಂದ ಎಲ್ಲ ಅಧಿಕಾರಿಗಳು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಆಗಮಿಸಲಿದ್ದಾರೆ. ವೀರೇಶ್ ಅವರು ನಾವು ಕಾಲೇಜ್ ಶಿಕ್ಷಣಗಳಲ್ಲಿ ಹಲವಾರು ಒಂದು ಯುವಜನೋತ್ಸವ, ಯುವಜನ ಮೇಳದಲ್ಲಿ.